ಮಳೆಗೆ ಸಂಬಂಧಪಟ್ಟಂತೆ ಏನಂತ ಹೇಳಿದ್ರೆ, ನಮ್ಮಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಮೂರು ಇಂಜಿನಿಯರಿಂಗ್ ಡಿವಿಷನ್ಗಳಿದ್ದಾವೆ. ಅದರ ಪ್ರಕಾರ ಏನಂತ ಹೇಳಿದ್ರೆ, ನಾವು ಎಲ್ಲ ಡಿವಿಷನ್ಗಳಲ್ಲೂ, ಸೌತ್, ನಾರ್ತ್ ಮತ್ತು ಧಾರವಾಡ ಡಿವಿಷನ್ಗಳಲ್ಲಿ ಏನೇನು JCB requirement ಇದೆ, ಹಿಟ್ಯಾಚಿ ರಿಕ್ವೈರ್ಮೆಂಟ್ ಇದೆ ಹಾಗೂ ಮ್ಯಾನ್ ಪವರ್ ರಿಕ್ವೈರ್ಮೆಂಟ್ ಇದೆ, ಅದನ್ನೆಲ್ಲನೂ ಸಹಿತ ಈಗಾಗಲೇ ಅಪ್ರೂವಲ್ ಕೊಟ್ಟಿದ್ದೀವಿ. ಕಳೆದ ಒಂದೂವರೆ ತಿಂಗಳಿಂದ ನಾವು ಸತತವಾಗಿ ಎಲ್ಲ ರಾಜನಾಲ ಕ್ಲೀನಿಂಗ್ ಇರ್ಬೋದು ಮತ್ತು ಎಲ್ಲ ನಾಲೆಗಳನ್ನು ಹೂಳೆತ್ತೋ ಕಾರ್ಯನ ಭಾಳ ಡ್ರೈವ್ ಮೂಲಕ ನಾವು ಕಂಪ್ಲೀಟ್ ಆಲ್ಮೋಸ್ಟ್ 70-80% ಕಂಪ್ಲೀಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ತಮ್ಮ ಗಮನಕ್ಕೆ ಏನಂದರೆ, ಸೌತ್ ಡಿವಿಷನಲ್ಲಿ ನಾಲ್ಕು ಹಿಟ್ಯಾಚಿಗಳನ್ನು ಯೂಸ್ ಮಾಡಿಕೊಂಡು ಆರು ಟಿಪ್ಪರ್ಗಳು ಹಾಗೂ ಆರು JCB, 10 ಟ್ರ್ಯಾಕ್ಟರ್ಗಳೊಂದಿಗೆ ನಾವು ಕಾರ್ಯನಿರ್ವಹಿಸಿದ್ವಿ ಆಲ್ರೆಡಿ. ಮತ್ತು ವರ್ಕ್ is going ನಡೀತಾ ಇದೆ ಇನ್ನು. ನಾರ್ತ್ ಡಿವಿಷನಲ್ಲಿ ಅಂತ ನಾಲ್ಕು JCB, ಎರಡು ಟ್ರ್ಯಾಕ್ಟರು, ಆಮೇಲೆ ಅನದರ್ ಸಿಕ್ಸ್ JCB plus, ಅಂದರೆ ಇನ್ನೊಂದು ಇದರಲ್ಲಿ ಏನಂತ ಹೇಳಿದರೆ, ಆ ಥರ ಎವ್ರಿ ನಮ್ಮ ಝೋನಲ್ಲಿ ಏನಂತ ಹೇಳಿದ್ರೆ ಆರರಿಂದ ಎಂಟು JCBಗಳು ಹಾಗೂ ಮೂರಿಂದ ನಾಲ್ಕು ಹಿಟ್ಯಾಚಿಗಳು ಪ್ಲಸ್ ಒಂದು 10 ಟ್ರ್ಯಾಕ್ಟರ್ಗಳೊಂದಿಗೆ ಮೂರು ಡಿವಿಷನ್ಗಳಲ್ಲಿ ನಮ್ಮ ಎಂಟೈರ್ ಇದನ್ನು ನಾವು ಕವರ್ ಮಾಡಿದ್ದೀವಿ. ಸರಿಸುಮಾರು ನಮ್ಮ 2100 ಪೌರ ಕಾರ್ಮಿಕರ ನಮ್ಮಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಸರಿಸುಮಾರು 1800 ಪೌರ ಕಾರ್ಮಿಕರು ನಮ್ಮಲ್ಲಿ ಇನ್ವಾಲ್ವ್ ಆಗಿ ಕಂಪ್ಲೀಟ್ ಆಗಿರ್ತಕ್ಕಂಥ ಯಶಸ್ಸನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಏನು ಇನ್ನೇನು ಲೆಫ್ಟ್ ಓವರ್ ಪಾರ್ಟ್ ಇದೆ, ಅಂದರೆ ಇನ್ನು ಔಟ್ಸ್ಕರ್ಟ್ಸಲ್ಲಿ ಏನಾದರೂ ಉಳಿದಿದ್ರು ಸಹಿತ ಅದನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀವಿ, ಕಂಪ್ಲೀಟ್ ಮಾಡ್ತೀವಿ ಅಂತ ಸಮಸ್ಯೆ.
ಇಲ್ಲ ಈಗ
ಸರ್, ಈಗೇನು ತೆರವು ಇದು ಮಾಡ್ತಾ ಇದ್ರಲ್ಲ ಸರ್, ಸ್ವಚ್ಛತೆ ಮಾಡೋದ್ರೆ ಪ್ಲಾಸ್ಟಿಕ್ ದೊಡ್ಡ ತಲೆನೋವಾಗಿದೆ. ಅಂದರೆ ಬರೀ ಪ್ಲಾಸ್ಟಿಕ್ಕೇ ಬರ್ತಾ ಇದೆ. ಅದನ್ನ ತಡೆಗಟ್ಟಲಿಕ್ಕೆ ಮಹಾನಗರ ಪಾಲಿಕೆ ಚರಂಡಿ.
ಈಗಾಗಲೇ ತಮ್ಮ ಗಮನಕ್ಕಿದೆ, ಪ್ಲಾಸ್ಟಿಕ್ಗೆ ಸಂಬಂಧಪಟ್ಟಂತೆ ಕಂಟಿನ್ಯೂ ಆಗಿ ನಮ್ಮಲ್ಲಿ ರೇಡ್ಗಳಾಗ್ತಾ ಇದ್ದಾವೆ. ಲಾಸ್ಟ್ ಟೈಮ್ FIR ಸಹಿತ ನಾವು ಲಾಂಚ್ ಮಾಡಿದ್ದೀವಿ. ಅದ್ರ ಜೊತೆಗೆ ನಾವೆಲ್ಲ ಏನಂತ ಹೇಳಿದ್ರೆ, ಹೆಲ್ತ್ ಇನ್ಸ್ಪೆಕ್ಟರ್ಗೆ ನಾವು ಒಂದು ಡೈರೆಕ್ಷನ್ ಆಲ್ರೆಡಿ ಎಲ್ಲ ಮೀಟಿಂಗಲ್ಲೂ ರೆಗ್ಯುಲರಾಗಿ ರಿವ್ಯೂ ಮಾಡ್ತಾ ಇದ್ದೀವಿ. ಎಲ್ಲ ತಮ್ಮ ಮುಖಾಂತರ ಒಂದು ಮನವಿ, ಯಾರೇ ಇರ್ಬೋದು, ಅಂಗಡಿಕಾರ ಇರ್ಬೋದು, ದಯವಿಟ್ಟು ಯಾವುದು ಪ್ಲಾಸ್ಟಿಕ್ಕನ್ನು ಸಹ ಯಾರೂ ಸಹಿತ ಯೂಸ್ ಮಾಡಬಾರ್ದು. ಯಾಕಂತಂದರೆ ತಾವು ಹೇಳಿದಾಗೆ ನಾವು ಫಸ್ಟ್ ಮಳೆ ಆದಮೇಲೆ ನಾಲಲ್ಲಿ ನೋಡಿದ್ರೆ ಮ್ಯಾಕ್ಸಿಮಮ್ ಬ್ಲಾಕೇಜ್ ಆಗಿರ್ತಕ್ಕಂಥದ್ದು ಪ್ಲಾಸ್ಟಿಕ್ ಹಾಗೂ ಇನ್ನಿತರೆ ವಸ್ತುಗಳಿಂದ ಬ್ಲಾಕೇಜ್ ಆಗಿತ್ತು. ಹಾಗಾಗಿ ಎಲ್ಲರೂ ಅದನ್ನು ಅವಾಯ್ಡ್ ಮಾಡಬೇಕು. ಡೆಫಿನೆಟಾಗಿ ಇದನ್ನು ನಾವು ಡ್ರೈವ್ ತೊಗೊತಾ ಇದ್ದೀವಿ. ಏನಾದರೂ ಹಾಗೆ ಏನಾದರೂ ಸಂಗ್ರಹಣೆ ಮಾಡಿರೋದು ಕಂಡು ಬಂತಂತಂದರೆ ಇದು ಕ್ರಿಮಿನಲ್ ಮೊಕದ್ದಮೆನೂ ನಮಗೆ ಹಾಕೋಕ್ಕೆ ಅವಕಾಶ ಇದೆ. ಅದನ್ನು ನಾವು ಪ್ರೊಸೀಡ್ ಮಾಡ್ತೀವಿ.
ಅಲ್ಲ, ಈಗ ಮಳೆ ಬಂದು ಸ್ಟಾರ್ಟ್ ಆದಮೇಲೆ ನೀವು ಈಗ ಚೆಕ್ ಇದನ್ನು ಮಾಡ್ತಾಯಿದ್ರಿ, ಕೆಲವೊಂದು ಪ್ರಿಕಾಷನ್ಸ್ ತೊಗೊಳ್ತೀರಿ, ಲೇಟ್ ಆಗಲಿಲ್ವ?
ಇಲ್ಲ, ತಮ್ಮ ಗಮನಕ್ಕಿದ್ದಂತೆ ಏನಂತ ಹೇಳಿದ್ರೆ, ಕಳೆದ ಒಂದೂವರೆ ತಿಂಗಳಿಂದ ನಾವೇನು ಡ್ರೈವಿಂಗ್ ತೊಗೊಂಡಿದ್ದೀವಿ ಆಲ್ರೆಡಿ. ಆಮೇಲೆ ರಾಜನಾಲದಲ್ಲಿ ಕೆಲವೊಂದು ಈಗಾಗಲೇ ನಾವು ವಿಸಿಟ್ ಮಾಡಿದಾಗೆ ಅಲ್ಲಿ ಕೆಲವೊಂದು ಎನ್ಕ್ರೋಚ್ಮೆಂಟ್ ಇದ್ದಾವೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಏನಂದರೆ ನಾವು DPR ಸಹಿತ ಸಿದ್ಧ ಮಾಡಿ ಪಡಿಸ್ಕೊಂಡಿದ್ದೀವಿ. ಸರಿಸುಮಾರು 40 ಕೋಟಿಯಲ್ಲಿ ನಾವು DPRನ್ನು ಈಗಾಗಲೇ ಆ ಭಾಗದ ಮನೆ ಪ್ರಸಾದ್ ಸರ್ ಅವರು ಇದರಲ್ಲಿ ನಾವು ತೊಗೊಂಡಿದ್ದೀವಿ. ಅದನ್ನು ಗೌರ್ಮೆಂಟ್ಗೆ ಇಮಿಡಿಯೇಟ್ ಸಬ್ಮಿಟ್ ಮಾಡ್ತಾ ಇದ್ದೀವಿ. ಅದು ಆಯ್ತು ಅಂತ ಹೇಳಿದರೆ ನಮ್ಮ ಎಂಟೈರ್ ಈಗೇನು ತೋಳನಕೆರೆ ಏರಿಯಾದಲ್ಲಿ ನಾವು ಯಾವ ಥರ ನಮ್ಮ ಸ್ಮಾರ್ಟ್ ಸಿಟಿಯಿಂದ ನಾವು ಏನು ತೊಗೊಂಡಿದ್ದೀವಿ, ನಾಲಾನ ಡೆವಲಪ್ಮೆಂಟ್ ತೊಗೊಂಡಿದ್ವಿ, ಅದೇ ಥರ ಓಲ್ಡ್ ಹುಬ್ಳಿ ಏರಿಯಾದಲ್ಲಿ ಕಂಪ್ಲೀಟ್ ಇದೊಂದು ಸ್ಟ್ರೆಚ್ ನಮಗೆ ರಾಜನಾಲ ಕಂಪ್ಲೀಟ್ ಆಯ್ತು ಅಂತ ಹೇಳಿದರೆ ಈ ಫ್ಲಡ್ ಅಂತಕ್ಕಂಥದ್ದು ಹುಬ್ಳಿಯಲ್ಲಿ ಆಲ್ಮೋಸ್ಟ್ ನೆಗ್ಲಿಜೆಂಟ್ ಆಗುತ್ತೆ ಅಂತ ಭಾವನೆ ಇದೆ.